ಏನೇ ಭಾಗ್ಯಮ್ಮ, ಅಲೆ ಉಂಡೆ, ಏನು ಸಮಾಚಾರ ಕುಕ್ಕ? ಉಂಡ್ಕಣ್ಸಿದ್ದಜ್ಜಿ ಉಂಡೆ, ನೀನು ಊಟ ಮಾಡಿದೆ? ಏನು ಊಟ ಮಾಡಿದೆ? ಹ್ಞೂ ಉಂಡಮ್ಮ, ನಾನು ಪಲಾವ್ ಊಟ ಮಾಡಿದೆ. ಪಲಾವ್ ಮಾಡಿದ್ಲು ನಮ್ಮ ಸೊಸೆ, ಉಂಡೆ. ಕುಕ್ಕಳಜ್ಜಿ ನಿನ್ಕಂಡೆ ಮಾತಾಡ್ತೀಯ, ಅಪರೂಪಕ್ಕೆ ಬಂದ್ಬಿಟ್ಟೆ ನಮ್ಮ ಮನೆ ಕಡೆ ಕುಕ್ಕ. ಏ ನಾನು ಯಾಕೂ ಇಲ್ಲ ಕಣ, ಮನೆ ಕೂಲಿ ಕರಿಯಕ್ಕೆ ಬಂದಿದ್ದೆ ಬಾ. ಹತ್ತಿ ಗಿಡದ್ದು ಕ್ರಾಸ್ ಮಾಡ್ತೀವಿ, ಅದಕ್ಕೆ ಬಾರೆ. ಇಲ್ಲ ಕಣಜ್ಜಿ, ಬರೋಕ್ಕಾಗಲ್ಲ, ಭೀಮಣ್ಣರಿಗೆ ಬಂದೇನಿ, ಅವ್ರು ದಿನ ಆಗಂಗಿಲ್ಲ ಕಳೆ, ಅವರು ಬಾರ್ರಿ ಬರ್ರಿ ಅಂತಾರೆ. ನಾನು ಮಂಜಮ್ಮನು ಎಲ್ಲರನ್ನೂ ಕರಿತಾ ಇದ್ದಾರೆ, ನಾವು ಹೋಗಿ ಇಲ್ಲ ನೆನೆ ಮಳೆ ಬಂತಂತ ಹೋಗ್ಲಿಲ್ಲ, ನಾಳೆಗೆ ಹೋಗ್ಬೇಕು. ಏ ಬಾರೆ ಅಮ್ಮಣಿ, ನಮಗೊಂದಿನ ನೀನು ಬಾ ಅಂದ್ರೆ ಅವ್ರಿಗೋಗ್ಬೇಕು ಇವ್ರಿಗೋಗ್ಬೇಕು ಅಂತೀಯ, ಬಾ. ಈಗಳಜ್ಜಿ ಕುಕ್ಕಳಜ್ಜಿ ಒಂದು ಕ್ಷಣ ಹೇಳ್ತೀನಿ ನಾನು ಬರ್ತೀನ ಇಲ್ವೋ ಅಂತ. ಕುಕ್ಕ ನೀನು ಯಾಕೆ ನಿನ್ ಕಡೆ ಮಾತಾಡ್ತೀಯ ಕುಕ್ಕಳಜ್ಜಿ? ನನ್ನೊಬ್ಳು ನಿಂತ್ಕೊಂಡ್ರೆ ಸುಮ್ಮನದಲ್ಲೇ ಕುಕ್ಕಳಲ್ಲೇ ನೀನು. ಟೀನ ಕಾಪಿನ ಜಿ, ಟೀ ಕುಡಿತೀಯ ಕಾಪಿ ಕುಡಿತೀಯ? ಕುಕ್ಕ ಕಾಪಿ ಕಾಸ್ಕೊಂಬತ್ತೀನಿ. ಏ ಇಲ್ಲ ಕಣಮ್ಮಣಿ, ನಾನು ಟೀ ಕಾಫಿಯನ್ನು ಕುಡಿಯಲ್ಲ, ಇದೇ ತಾನೇ ಉಂಡು ಬಂದೆ ಇನ್ನು ಕುಕ್ಕ ಸುಮ್ಮನೆ, ನಾನೇನು ಯಾತು ಕುಡಿಯಲ್ಲ ಕುಕ್ಕ. ಈಗಳಜ್ಜಿ ಅವರು ಮುನ್ನೂರು ರೂಪಾಯಿ ದುಡ್ಡು ಕೊಡ್ತೀವಿ ಬರ್ರಿ ಅಂತಾರೆ, ನಾವೊಂದು ಮೂವರು ಹೋಗ್ತಾ ಇದೀವಿ. ನಾಡ್ದು ಬರ್ತೀವಿ ಹೇಳ್ತೀರಾ ನಿನ್ನೆಗೆ, ನಾಡ್ದು ಬರ್ತೀವಿ. ಅವತ್ತು ಕರಿಯೋಕೆ ಹೋದೆ ಮೊನ್ನೆ ದಿನ ಬಂದ್ರಿ, ಇವತ್ತು ಕರಿಯೋಕೆ ಹೋದ್ರೆ ಮನ್ ನಾ ನಾಡ್ದು ಬರ್ತೀವಿ ಅಂತೀರ. ಬರ್ರಲ್ಲೇ ನಾಳೆಗೆ ಏನು ಅವ್ರಿಗೆ ಹೋಗ್ತೀರ ಬರ್ರಿ. ಈಗ ಅಜ್ಜಿ ನಾಳೆಗೆ ಸುಮ್ಮನಿರು ಹೋಗಲ್ಲ, ನಾಳೆಗೆ ಹಣ ನಾಡ್ದು ಬರಲ್ಲ ಅಂತೀವಿ ನಾವು. ಯಾಕಮ್ಮ ಅಂದರೆ ಹಣ ನಾವು ಸಿದ್ದಜ್ಜರಿಗೆ ಹೋಗ್ಬೇಕು, ಅವಜ್ಜಿ ಮೇಲೆ ಮೇಲೆ ಬಂದು ಕರೀತೈತೆ ಅಂತ ಹೇಳ್ತೀವಿ ಹೇಳು. ಹ್ಞೂ ಬರ್ರಿ, ನಮ್ಗೊಂದಿನ ಕಳಿ. ನಾನು ನಿಂಗಮ್ಮಗೂ ಹೇಳೀನಿ, ನಿಂಗಮ್ಮನು ಅವತ್ತು ಹಂಗಂದ್ಲು, ಮೊನ್ನೆ ಭಾಗ್ಯಮ್ಮನು ಕರ್ಕೊಂಬಾರೆ ಅಂದ್ರೆ ಭಾಗ್ಯಮ್ಮನು ನಾನು ಒಂದು ಮೂವರು ಹೋಗ್ತೀವಿ ಅಂದ್ಲು. ಅದಕ್ಕೆ ನಾನು ಸುಮ್ಮನಾದ್ ನಮ್ಮ ಬರ್ಬೇಕು ನೋಡ್ರಿ ನಾಡ್ದು, ಬರಲಿಲ್ಲ ಅಂದ್ರೆ ಆಮೇಲೆ. ಇಲ್ಲ ಬರ್ತೀವಿ ಹೇಳಜ್ಜಿ, ನಿಂಗಮ್ಮ ಯಾಕೆ ಬರಲಿಲ್ಲ ಮಂತಕ್ಕೆ ಬರಲ್ಲ ಡೈಲಿ, ಯಾಕೆ ಬರಲಿಲ್ಲ ಕಣಜ್ಜಿ ಇವತ್ತು? ಏ ಅವಳ ಅವಳು ಅಂತಾಗೇನೆ ಉಂಬಕ್ಕಿಕ್ಕದು ಪಾತ್ರೆ ತೊಳೆಯೋದು ಯಾವತ್ತು ಪಾಪ, ಅವಳು ಇನ್ನೆಲ್ಲಿ ಬರ್ತಾಳಿತ್ಲಾಗಿ. ಇಲ್ಲ ಕಣಜ್ಜಿ, ಇಟ್ಟತಿ ಬಂದ್ಬಿಡಾಳು. ಭಾಗ್ಯಮ್ಮ ಏನು ಮಾಡ್ತೀಯ ಅಂತ ಇವತ್ತಾಕ ಬರ್ಲಿಲ್ಲ ಇತ್ಲಾಗೆ. ಏ ಬರ್ತಾಳ್ತಾಗ ಒಂದು ಕ್ಷಣ ಬಿಟ್ಟು ಬರ್ತಾಳೆ ಅವಳೇನು ಪಾಪ, ಅವಳಿನ್ನೆಲ್ಲ ಹೋಗ್ತಾಳೆ, ಬರ್ತಾಳೆ ಅವಳು. ಆಗಳಜ್ಜಿ ಬಂದೇ ಬಿಟ್ಲು ನೋಡಿ ಹಿಂದಕ್ಕೆ ತೀರಿಕೆ, ನಾನು ಎಣಿಸ್ಕೊಂಡು ಎಟ್ಟಿಗೆ ಬರ್ತಾಳೆ ಕಣಜ್ಜಿ ಅವಳಂತೂ. ಯೋ ನಿಂಗಮ್ಮ ಬಾಯಿಲಿ ಎಲ್ಗೋಗ್ತೀಯ? ಎಲ್ಗೋಗನಜ್ಜಿ? ಭಾಗ್ಯಮ್ಮನ್ ಮಾತಾಡ್ಸೋಣ ಅಂತ ಬಂದೆ, ನೀನೇನು ಇಲ್ಲಿ ಬಂದ್ಬಿಟ್ಟಿದಿ ಇವತ್ತು, ಯಾಕೆ ಹಿಂಗೆ? ಏ ನಾನು ಕೂಲಿ ಕರಿಯಕ್ಕೆ ಬಂದಿದ್ದಮ್ಮ, ನಿನ್ ನಿಮ್ಮಂತಕ್ಕೂ ಬರೋಣ ಅನ್ಕೊಂಡೆ, ನೀನೇ ಬತ್ತೀಯ ಕುಕ ಅಂದ್ಲು ಭಾಗ್ಯಮ್ಮ, ಅದಕ್ಕೆ ಕುಕ್ಕೊಂಡಿದ್ದೆ. ಅವಳು ಭೀಮ ಅಜ್ಜರಿಗೆ ಹೋಗ್ಬೇಕು ಅಂದ್ಲು, ನೀನು ನಿಂಗಮ್ಮ ಬರ್ರಿ ಅಂದ್ರೆ ನಿಂಗಮ್ಮನು ನಾನೇ ಕಣಜ್ಜಿ ಹೋಗೋದು ಅಂದ್ಲು, ಅದಕ್ಕೆ ನಾಡ್ದು ಬರ್ತೀವಿ ಅಂದ್ಲು, ಅದಕ್ಕೆ ಸುಮ್ಮನಾದೆ.
ಹ್ಞೂ ಸರಿ ಆತ ಹೇಳಜ್ಜಿ, ನಾಳೆ ಬರ್ತೀವಿ. ಹೋಗ್ತೀನಿ ನಾನು, ಇನ್ನು ಉಂಬಕ್ಕೆ ಬಂದಿಲ್ಲ, ನಾವು ಯಪ್ಪ ಉಂಬಕ್ಕೆ ಇಕ್ಬೇಕು. ಹ್ಞೂ ಸರಿ ಆತ ಹೇಳಜ್ಜಿ, ನಾಳೆ ಬರ್ತೀವಿ. ತಪ್ಪಿಶಮ್ಮಲ್ಲಿ ದೇವರಾಣಗೂ ಬರ್ತೀವಿ ನಾಳೆ. ಬರಬೇಕು, ಬರೋದೇನು ಬರಲೇಬೇಕು. ಮತ್ತು ನೋಡ್ರಿ ಆಮೇಲೆ ಬರಲಿಲ್ಲ ಅಂದರೆ. ಇಲ್ಲ ಕಣಜ್ಜಿ, ಬರ್ತೀವಿ ಬರ್ತೀವಿ ಹೇಳು. ಅಷ್ಟೊಂದೇನು ತೊಂದರೆ ತಮ್ಕೋಬೇಡ, ಬರ್ತೀವಿ ನಾನು ನಿಂಗಮ್ಮ. ನೀನು ನಿಂಗಮ್ಮನ ಇಬ್ಬರೇ ಆದರೂ ಬರಬೇಕು ನನಗೆ. ಆ ಮಂಜಮ್ ಬೇಡ, ಬರಲಿಲ್ಲ ಅಂದ್ರೂ ನೀವಿಬ್ಬರಾದ್ರೂ ಬರಬೇಕು. ಇಲ್ಲ ಕಣ, ಇಷ್ಟು ದೇವ್ರಣೆಗೂ ಬರ್ತೀವಿ ಕಣಜ್ಜಿ, ಹೇಳ್ತಿದ್ನಲ್ಲ ಬರ್ತೀವಿ ನಾವು. ಹ್ಞೂ ಸರಿ ಆತಮ್ಮ, ನಾನು ಇನ್ನು ಅಲ್ಲಿ ಮಂಜಮ್ಮನ ಕರೆದಿಲ್ಲ, ಮಂಜಮ್ಮನ ಕರಿತೀನಿ ಹೋಗಿ. ಹ್ಞೂ ಸರಿ ಆತು ಹೋಗಜ್ಜಿ, ಒಂದು ಸ್ವಲ್ಪ ಊಟ ಮಾಡ್ಬೋದಾಯ್ತಮ್ಮ. ಇಲ್ಲ ಕಣೆ, ಆಲೆ ಊಟ ಮಾಡ್ಕೆ ಬಂದಿದ್ದೆ, ಹೋಗ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸಿದ್ದಜ್ಜಿ ಕೂಲಿ ಕಡಿಯಕ್ಕೆ ಬಂದೈತೆ. ಪಾಪ ಅದು ಯಾವಾಗಲೂ ಬರ್ತಿರುತ್ತೆ ನನ್ನ ತಕ್ಕು ನಿಂಗಮ್ಮನ ತಕ್ಕು ಆ ಮಂಜಮ್ಮನ ತಕ್ಕು. ಅಂದರೆ ನಾವು ಕೆಲಸ ನೀಟಾಗಿ ಮಾಡ್ತೀವಿ, ಅದಕ್ಕೆ ನಮ್ಮ ತಕ್ಕ ಬರುತ್ತೆ. ನಮಗೆ ಯಾರಾದರೂ ಹೇಳಿರ್ತಾರೆ, ಅದಕ್ಕೆ ನಾವು ಬೇರೆಯವ್ರಿಗೆ ಹೋಗಿರ್ತೀವಿ. ಅದು ಅವತ್ತಿನ ದಿನನೇ ಬಂದಿರುತ್ತೆ, ಬರ್ಬೇಕು ನಮಗೆ ಅಂತ. ಅದಕ್ಕೆ ನಾವು ನಾಡ್ದಂತ ಹೇಳ್ತೀವಿ, ಅದು ಪಾಪ ಏ ಬರೀ ನಾಡ್ದು ಹೇಳ್ತಿರಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೋಗುತ್ತೆ. ನಿಮ್ಮೂರಾಗ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ಲ. ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.